ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಒಂದು ಯೂಸ್ಫುಲ್ ಆಗಿರ್ತಕ್ಕಂಥ ಪ್ರಾಡಕ್ಟ್ನ ಪರಿಚಯಿಸ್ತಾ ಇದ್ದೀನಿ. ಇದು ಮನೆಗೆ ಅಂತೂ ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟು. ನಿಮ್ಮ ಮನೆಯಲ್ಲಿ ಒಂದು ಚಿಕ್ಕ ಸ್ಪೇಸ್ ಇದ್ದರೆ ಸಾಕು, ಇದನ್ನು ಇನ್ಸ್ಟಾಲ್ ಮಾಡ್ಕೋಬೋದು. ಇದರ ಹೆಸರು ಬಂದ್ಬಿಟ್ಟು ವಾಲ್ ಕ್ಲಾತ್ ಡ್ರೈಯರ್ ಸ್ಟ್ಯಾಂಡ್ ಅಂತ ಹೇಳ್ಬಿಟ್ಟು. ನಿಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದಂಥ ಯುಟಿಲಿಟಿ ಏರಿಯಾ ಆಗ್ಬೋದು, ಒಂದು ಪ್ಯಾಸೇಜ್ ಏರಿಯಾ ಆಗ್ಬೋದು, ಅಥವಾ ಒಂದು ಬಾಲ್ಕನಿ ಆಗ್ಬೋದು, ಎಲ್ಲಿ ಬೇಕಾದರೂ ಇದನ್ನು ಆರಾಮಾಗಿ ಇನ್ಸ್ಟಾಲ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಎರಡು ಸ್ಟ್ಯಾಂಡ್ಗಳನ್ನು ಕೊಡ್ತಾರೆ. ಎರಡು ಸ್ಟ್ಯಾಂಡ್ ಕೂಡ ತುಂಬಾ ಸ್ಟ್ರೆಂತಿಯಾಗಿರ್ತಕ್ಕಂಥ ಸ್ಟ್ಯಾಂಡು, ಸ್ಟೀಲ್ ಮೆಟೀರಿಯಲ್ಲು, ಒಂದು around two K G weight ಬರ್ಬೋದು. ಇದ್ರ ಜೊತೆಯಲ್ಲಿ ನಿಮಗೆ ಒಂದು ರೋಪ್ ಕೊಡ್ತಾರೆ. ಈ ರೋಪ್ ಬಂದ್ಬಿಟ್ಟು ನಿಮಗೆ ಒಂದು ಫಿಫ್ಟಿ ಫೀಟ್ ಲೆಂತ್ ಇರುತ್ತೆ ಲೋಪು, ಇದು ರೋಪು. ಇದನ್ನು ಕೂಡ ಪ್ಯಾಕೇಜಲ್ಲೇ ಬಂದಿರುತ್ತೆ. ಇದನ್ನು ನೀವು ಆ ಸ್ಟ್ಯಾಂಡ್ಗೆ ಇನ್ಸ್ಟಾಲ್ ಮಾಡ್ಕೋಬೇಕು, ಅದು ಹೋಲ್ಗೆ ಹಾಕ್ಕೋಬೇಕು. ಯಾವ ರೀತಿಯಾಗಿ ಇದನ್ನು ಹಾಕ್ಕೋಬೇಕು ಅಂತ ತೋರಿಸ್ತೀನಿ. ಮತ್ತು ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಪ್ಲಾಸ್ಟಿಕ್ ಗಟ್ಟ ಮತ್ತು ಸ್ಕ್ರೂಸ್ಗಳನ್ನು ಕೂಡ ಕೊಟ್ಟಿರ್ತಾರೆ. ಇದನ್ನು ನೀವು ಆಚೆಯಿಂದ ತೊಗೊಂಬರೋ ಅವಶ್ಯಕತೆ ಏನಿಲ್ಲ, ಎಲ್ಲ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿ ತರಿಸ್ಕೊಂಡಿರೋದು. ಇದನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈ ಕೊಟ್ಟಿರ್ತಕ್ಕಂಥ ಸ್ಟ್ಯಾಂಡಲ್ಲಿ ನಿಮಗೆ ಫೋರ್ ಹೋಲ್ಸ್ ಬರುತ್ತೆ. ಆ ಫೋರ್ ಹೋಲ್ಸ್ಗೆ ನೀವು ನೀಟಾಗಿ ಪೆನ್ಸಿಲ್ ಅಥವಾ ಪೆನ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಗೋಡೆ ಮೇಲೆ ಇಟ್ಕೊಂಡು ಎರಡು ಸ್ಟ್ಯಾಂಡ್ಗೂ ಸೇಮ್ ಅದೇ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ, ಲೆವೆಲ್ ಆಗಿರಬೇಕು. ನಂತರ ಡ್ರಿಲ್ಲಿಂಗ್ ಮಷಿನ್ ತೊಗೊಂಡು ನೀಟಾಗಿ ಡ್ರಿಲ್ ಮಾಡ್ಕೋಬೇಕು. ಯಾಕಂದರೆ ಒಂದೇ ಟೈಮ್ ಇದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಸ್ಟ್ರೆಂತಿಯಾಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಲೂಸ್ ಲೂಸಾಗಿ ಇನ್ಸ್ಟಾಲ್ ಮಾಡಬೇಡಿ. ಒಂದು ಟೂ ಇಂಚಸ್ ಆದರೂ ಇದು ಡೀಪಾಗಿ ಇದು ಡ್ರಿಲ್ ಆಗಬೇಕು. ಆಗಲೇ ನಿಮಗೆ ಈ ಸ್ಟ್ಯಾಂಡು ಒಳ್ಳೆ ಸ್ಟ್ರೆಂತ್ ಸಿಗುತ್ತೆ. ಇಲ್ಲ ಅಂದರೆ ಕಾಲಕ್ರಮೇಣ ಇದು ಹೋಗ್ತಾ ಹೋಗ್ತಾ ಕಿತ್ಕೊಂಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ನೀಟಾಗಿ ಒಂದು ಟೂ ಇಂಚಸ್ವರೆಗೂ ಡ್ರಿಲ್ ಮಾಡಿಕೊಂಡು ಇವರೇ ಕೊಟ್ಟಿರ್ತಕ್ಕಂಥ ಪ್ಲಾಸ್ಟಿಕ್ ಗಟ್ಟಗಳನ್ನು ನೀಟಾಗಿ ಒಡ್ಕೊಳ್ಳಿ. ಅದನ್ನೆಲ್ಲ ನೀಟಾಗಿ ಒಡ್ಕೊಂಡಾದಮೇಲೆ ಅವರು ಏನು ಸ್ಕ್ರೂಸ್ನ ಕೊಟ್ಟಿರ್ತಾರೆ, ಆ ಸ್ಕ್ರೂಸ್ನ ತಗೊಂಡು ಸ್ಟ್ಯಾಂಡನ್ನು ವಾಲ್ ಮೇಲೆ ಇಟ್ಬಿಟ್ಟು ನೀಟಾಗಿ ಅದನ್ನು ಫಿಕ್ಸ್ ಮಾಡ್ಕೋಬೇಕು. ಈಗ ನಾವು ನೀಟಾಗಿ ಘಟ್ಟಗಳನ್ನು ಹೊಡ್ಕೊಂಡಿದ್ದೀವಿ. ಈಗ ಸ್ಟ್ಯಾಂಡನ್ನು ವಾಲ್ ಮೇಲೆ ಇಟ್ಬಿಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ಸ್ಕ್ರೂಸಿಂದ ಟೈಟ್ ಮಾಡ್ಕೋಬೇಕು. ನಿಮ್ಮ ಹತ್ರ ಡ್ರಿಲ್ಲಿಂಗ್ ಮಷಿನ್ ಇದ್ದರೆ ಡ್ರಿಲ್ಲಿಂಗ್ ಮಷಿನಿಂದ ಟೈಟ್ ಮಾಡಿ, ಇಲ್ಲ ಅಂದರೆ ಸ್ಕ್ರೂ ಡ್ರೈವರ್ ಇದ್ದರೆ ಸ್ಕ್ರೂ ಡ್ರೈವರಿಂದನೂ ಕೂಡ ಟೈಟ್ ಮಾಡ್ಬೋದು. ಬಟ್ ನೀಟಾಗಿ ಮಾಡಿ, ಯಾವುದೇ ರೀತಿ ಲೂಸ್ ಇರಬಾರ್ದು, ಫುಲ್ಲು ಟೈಟಾಗಿರಬೇಕು. ಅದೇ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಈ ಪ್ರಾಡಕ್ಟ್ ಏನಿದೆ ಇದು rust proof product, foldable product. ನಿಮಗೆ ಬೇಕಾದಾಗ ಅದನ್ನು ಕೆಳಗಡೆ ಇಳಿಸ್ಕೋಬೋದು, ಬೇಡ ಅಂದರೆ ಅದನ್ನು ಮೇಲೆ ಎತ್ಕೋಬೋದು.
ಇದು ಈ ರೀತಿಯಾದಂಥ ಒಂದು ಯೂಸ್ಫುಲ್ ಪ್ರಾಡಕ್ಟು. ಏಯ್ಟಿ ಕೆ ಜಿಸ್ವರೆಗೂ ಇದು ವೆಯ್ಟನ್ನು ತಡೆಯುತ್ತೆ. ನೀವು ಬಟ್ಟೆ ಹಾಕಿದಾಗ ಒಂದು ಹಂಡ್ರೆಡ್ ಕೆ ಜಿಸ್ ಬಟ್ಟೆ ಹಾಕಿದ್ರೂ ಕೂಡ ಇದು ತಡೆಯುತ್ತೆ. ನೋಡಿ, ಈಗ ರೋಪ್ನ ಹಾಕ್ಕೊಳ್ತಾ ಇದ್ದೀವಿ. ಇದು ಫಿಫ್ಟಿ ಫೀಟ್ ರೋಪು. ನಿಮಗೆ ಐದು ರೋಪ್ ಸಿಗುತ್ತೆ, ಅಂದರೆ ಐದು ಲೂಪ್ ಸಿಗುತ್ತೆ. ಇದು one by one one by one ನೀವು ಹೋಲ್ಸ್ಗಳಿಗೆ ಹಾಕ್ಕೊಳ್ತಾ ಹೋಗಬೇಕು. ಫಸ್ಟ್ ಒಂದು ಕಡೆ ಟೈಟಾಗಿ ಕಟ್ಕೊಂಬಿಡಿ. ನಂತರ ಒಂದೊಂದೇ ಒಂದು ಹೆಂಡನ್ನು ತೊಗೊಂಡು ಒಂದು ಹೋಲ್ಗೆ ಹಾಕ್ಕೊಂಡು, ನೆಕ್ಸ್ಟ್ ಇನ್ನೊಂದು ಹೋಲ್ಗೆ ಹಾಕ್ಕೊಂಡು ಟೈಟಾಗಿ ಎಳ್ಕೊಬೇಕು. ಒಂದೊಂದು ಹೋಲ್ಗೆ ಹಾಕ್ಕೊಂಡೋಗ್ಲು ಕೂಡ ಟೈಟಾಗಿ ಎಳ್ಕೊಳ್ಳಿ, ಸ್ಯಾಗ್ನೆಸ್ ಬರಬಾರ್ದು. ನೀಟಾಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಟೈಟ್ ಇದ್ದಷ್ಟು ನಿಮ್ಮ ಬಟ್ಟೆಗಳು ಸ್ಯಾಗ್ನೆಸ್ ಬರೋದಿಲ್ಲ. ರೋಪ್ ಸ್ಯಾಗ್ನೆಸ್ ಬಂದರೆ ನಿಮ್ಮ ಬಟ್ಟೆ ಕೆಳಗಡೆ ಬಂದ್ಬಿಡುತ್ತೆ. ಅದರಿಂದ ಆದಷ್ಟು ಟೈಟಾಗಿ ಕಟ್ಕೊಳ್ಳಿ. ಫ್ರೆಂಡ್ಸ್, ಈ ಪ್ರಾಡಕ್ಟು ನಿಮಗೆ ಮಳೆಗಾಲದಲ್ಲಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಟೆರೇಸ್ಗೆ ಹೋಗೋ ಅವಶ್ಯಕತೆಯೇ ಇರಲ್ಲ. ಈಗ ಡೈಲಿ ಯೂಸೇಜ್ ಬಟ್ಟೆಗಳು, ಕಿಚನಲ್ಲಿ ಯೂಸ್ ಮಾಡ್ತಕ್ಕಂಥ ಮಸಿ ಬಟ್ಟೆಗಳು, ಅದನ್ನು ಒಣಗಾಕ್ಬೋದು. ಅಥವಾ ನೀವು ಸ್ನಾನ ಮಾಡಿರ್ತಕ್ಕಂಥ ಟವಲ್ಸ್ಗಳು, ಅದನ್ನು ಆರಾಮಾಗಿ ಹಾಕ್ಬೋದು. ಟೆರೇಸ್ಗೆ ಹೋಗೋ ಅವಶ್ಯಕತೆನೇ ಇರೋದಿಲ್ಲ ಫ್ರೆಂಡ್ಸ್. ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ. ನಾನು ಪರ್ಚೇಸ್ ಮಾಡಿದ್ದು ಫ್ಲಿಪ್ಕಾರ್ಟಿಂದ only two fifty five rupees ಇದು. ಇದೇ ಬೇರೆ ಪ್ರಾಡಕ್ಟ್ನ ಇದೇ ರೀತಿ ಬೇರೆ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದರೆ ನೀವು ತೌಸಂಡ್ ರುಪೀಸ್ ಮೇಲೆ ಕೊಡಬೇಕು. ಇದನ್ನು ಪರ್ಚೇಸ್ ಮಾಡಿ, ವೆರಿ ಯೂಸ್ಫುಲ್.